ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to star Kadamba. ಒಂದಷ್ಟು ಜನ ಯಾವಾಗ್ಲೂ ಕೇಳ್ತಾ ಇದ್ರು, ಒಂದ್ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬೇಕು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬೇಕು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಸಿಗ್ತಿಲ್ಲ, ನಮ್ ಕನ್ನಡಿಗರಿಗೆ ಇಷ್ಟ ಆಗುವಂತ ಸಿನಿಮಾ ಸಿಗ್ತಿಲ್ಲ, ಆ, ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ ಯಾರು ಮಾಡ್ತಿಲ್ಲ. ರಾಜ್ಕುಮಾರ್ ಕಾಲಕ್ಕೆ ಅದು ಮುಗ್ದೋಯ್ತು, ವಿಷ್ಣುವರ್ಧನ್ ಕಾಲಕ್ಕೆ ಮುಗ್ದೋಯ್ತು, ambreesh ಕಾಲಕ್ಕೆ ಮುಗ್ದೋಯ್ತು. ಇವಾಗೆಲ್ಲ ಏನಿದ್ರು ಬರೀ ಒಡಿ ಬಡಿ ಕಡಿ ಲವ್ ರೊಮ್ಯಾನ್ಸು ಇಂಥದ್ದೇ ಆಗ್ಬಿಟ್ಟಿದೆ, ಒಳ್ಳೆ ಸಿನಿಮಾ ನೋಡಕ್ಕೆ ಸಿಗ್ತಿಲ್ಲ ಅಂತ. ಸೊ ಕನ್ನಡಿಗರಿಗೆ ತುಂಬಾ ಇಷ್ಟ ಆಗೋ ಅಂತ ಸಿನಿಮಾ ಒಂದ್ ಬರ್ತಿದೆ, ಇನ್ನೇನ್ ರೆಡಿ ಆಗಿದೆ, ರಿಲೀಸಿಂಗ್ ಡೇಟ್ ಕಾಯ್ತಾ ಇದೆ, ರಿಲೀಸಿಂಗ್ ಡೇಟ್ ಕೂಡ ಅನೌನ್ಸ್ ಆಗಿದೆ, ಇನ್ನೇನ್ ಸ್ವಲ್ಪ ದಿನದಲ್ಲೇ ರಿಲೀಸ್ ಆಗುತ್ತೆ. ಆ ನೀವು ಟ್ರೈಲರ್ ಕೂಡ ನೋಡ್ಬೋದು, ಯೂಟ್ಯೂಬ್ ಅಲ್ಲಿ ಟ್ರೈಲರ್ ರಿಲೀಸ್ ಆಗಿದೆ. ರಂಗಸಮುದ್ರ ರಂಗಸಮುದ್ರ ಟೈಟಲ್ ಕೇಳಿದಾಗ್ಲೇ ನಿಮ್ ತಲೆಯಲ್ಲಿ ಒಂದು ಪ್ಲಾನ್ ಬಂದ್ಬಿಟ್ಟಿರುತ್ತೆ, ಯಾವ ತರ ಇರ್ಬೋದು ಸಿನಿಮಾ, ಏನ್ ಕಂಟೆಂಟ್ ಇರ್ಬೋದು ಅಂತ. ಹೌದು, ಒಳ್ಳೆ ಸಿನಿಮಾ ಎಲ್ಲ ನೋಡ್ಬೋದು. ಕನ್ನಡಿಗರು ಯಾವಾಗ್ಲೂ ಹೇಳ್ತಿದ್ರಲ್ಲ ಒಳ್ಳೆ ಕಂಟೆಂಟ್ ಒಳ್ಳೆ ಕಂಟೆಂಟ್ ಒಳ್ಳೆ ಕಂಟೆಂಟ್ ಅಂತ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನೇ ಬಂದಿದೆ, ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ. ಮುಖ್ಯ ಪಾತ್ರದಲ್ಲಿ ರಂಗಾಯಣ ರಘು ಅವರು ಕಾಣಿಸ್ಕೊಳ್ತಾ ಇದ್ದಾರೆ, ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂದ್ರೆ, ರಾಜ್ಕುಮಾರ್ ರಾಘವೇಂದ್ರ ರಾಜ್ಕುಮಾರ್ ಸರ್ ಏನ್ ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ, ಏನ್ ಆಕ್ಟ್ ಮಾಡಿದ್ದಾರೆ, ಆ ಪ್ಲೇಸ್ ನಲ್ಲಿ ಅಪ್ಪು ಸರ್ ಇರ್ಬೇಕಿತ್ತು. ನಮ್ಮ ನಿಮ್ಮ ನೆಚ್ಚಿನ, ನಮ್ಮ ನಿಮ್ಮೆಲ್ಲರ ಆ, ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಆ ಪ್ಲೇಸ್ ನಲ್ಲಿ ಇರ್ಬೇಕಿತ್ತು. ಸೊ ನಮ್ ದುರದೃಷ್ಟ, ಏನ್ ಮಾಡಕ್ಕಾಗಲ್ಲ, ಮುಂದಿನ ಸಿನಿಮಾಗಳಲ್ಲಿ ಅವ್ರು ನೋಡಕ್ಕೆ ಸಿಗಲ್ಲ. ಆ ಪ್ಲೇಸ್ಗೆ ರಾಘವೇಂದ್ರ ರಾಜ್ಕುಮಾರ್ ಸರ್ನ ಹಾಕಿದ್ದಾರೆ. ಅವರು ಅಷ್ಟೇ ನೀಟಾಗಿ, ಆ ಅಷ್ಟೇ ಕ್ಲೀನಾಗಿ ಆ ಕ್ಯಾರೆಕ್ಟರ್ ನಿಭಾಯಿಸಿರ್ತಾರೆ ಅನ್ನೋ ನಂಬಿಕೆ ನನ್ಗಿದೆ. ಸೊ ಅದೇ ಯಾವಾಗ್ಲೂ ಹೇಳ್ತಿದ್ರು ಜನ, ಒಳ್ಳೆ ಕಂಟೆಂಟ್ ಬೇಕು, ಒಳ್ಳೆ ಕಂಟೆಂಟ್ ಬೇಕು ಅಂತ. ಹೌದು, ಒಳ್ಳೆ ಕಂಟೆಂಟ್ ಬಂದಿದೆ. ರಂಗಸಮುದ್ರ ಸಿನಿಮಾ ನೋಡಿ ಹಾರೈಸಿ, ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ, ನೀವು ಟ್ರೈಲರ್ ನೋಡ್ಬೇಕು, ಟ್ರೈಲರ್ ನೋಡಿದಾಗ ಒಂದು ಕ್ಲಾರಿಟಿ ಸಿಗುತ್ತೆ, ಈ ಸಿನಿಮಾದಲ್ಲಿ ಏನಿರುತ್ತೆ, ನಮ್ಮ ಮಣ್ಣಿನ ಸೊಗಡು ಏನ್ ಸಿಗುತ್ತೆ ನಮ್ಗೆ, ಏನ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಏನ್ ಮೆಸೇಜ್ ಸಿಗುತ್ತೆ, ಏನ್ ಸಂದೇಶ ಸಾರೋಕ್ ಬಂದಿದೆ ಸಿನಿಮಾ ಅಂತ. ಖಂಡಿತವಾಗ್ಲೂ ನೀವು ಟ್ರೈಲರ್ನ ಒಂದ್ಸಲ ನೋಡಿ ಯೂಟ್ಯೂಬ್ ಅಲ್ಲಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಆ, ಒಂದ್ ತಾತ ಮೊಮ್ಮಗನ ಸ್ಟೋರಿ. ತಾತ ಬಂದು ನಮ್ ರಂಗಾಯಣ ರಘುವರ್ ಆಗಿರ್ತಾರೆ. ಅವ್ರಿಗೆ ಅವ್ರ ಮೊಮ್ಮಗನಿಗೆ ಕಾರಲ್ಲಿ ಓಡಾಡಿದ್ರೆ ನಮ್ಗೆ ರೆಸ್ಪೆಕ್ಟ್ ಜಾಸ್ತಿ, ಮರ್ಯಾದೆ ಜಾಸ್ತಿ ಅನ್ನೋದೊಂದು ಅವನ ಅನಿಸಿಕೆ. ಸೊ ನಮ್ ತಾತಂಗೂ ಆ ರೆಸ್ಪೆಕ್ಟ್ ಬೇಕು, ನಮಗೂ ಆ ರೆಸ್ಪೆಕ್ಟ್ ಬೇಕು. ನಮ್ ತಾತನ ಕಾರಲ್ಲಿ ಕೂರ್ ಕೂರ್ಸ್ಕೊಂಡು ನಮ್ ತಾತನ ಕಾರನ್ನ ಕರ್ಕೊಂಡು ತಾತನ ಕಾರಲ್ಲಿ ಕರ್ಕೊಂಡು ಓಡಾಡ್ಬೇಕು ಅನ್ನೋದು ಆ ಅವನದೊಂದು ಮೈಂಡ್ ಸೆಟ್. ಅವಾಗ್ಲೇ ನಮ್ಗೆ ರೆಸ್ಪೆಕ್ಟ್ ಸಿಗೋದು, ಮರ್ಯಾದೆ ಸಿಗೋದು ಅಂತ. ಸೊ ಅವನು ಆ ಕಾರಲ್ಲಿ ಕೂರ್ಸ್ಕೊಂಡು ಹೋಗಕ್ಕೆ ಏನೇನೆಲ್ಲ ಮಾಡ್ತಾನೆ, ಏನೇನ್ ಸಾಹಸಗಳು ಮಾಡ್ತಾನೆ, ಕರ್ಕೊಂಡು ಹೋಗ್ತಾನ ಕಾರಲ್ಲಿ ತಾತನ್ನ ಅನ್ನೋದೇ ಸಿನಿಮಾ. ಸೊ ನೀವು ಕೂಡ ಮಿಸ್ ಮಾಡದೆ, ಇದೇ ತಿಂಗಳು ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಜನವರಿ ಹನ್ನೆರಡನೇ ತಾರೀಕು. ಮಿಸ್ ಮಾಡದೆ ಎಲ್ಲ ಹೋಗಿ ನೋಡಿ, ಬಹಳ ಅದ್ಭುತವಾಗಿದೆ. ಯಾವಾಗ್ಲೂ ಕೇಳ್ತಾ ಇರ್ತೀರ, ನೀವೇ ಕೇಳೋದು ಕಂಟೆಂಟ್ ಇರೋ ಸಿನಿಮಾ ಬೇಕು, ಕಂಟೆಂಟ್ ಇರೋ ಸಿನಿಮಾ ಬೇಕು ಅಂತ. ಸೊ ಕಂಟೆಂಟ್ ಇರೋ ಸಿನಿಮಾ ಬಂದಾಗ ಸಪೋರ್ಟ್ ಮಾಡಿ, ಸಿನಿಮಾನ ಆರೈಸಿ ನೋಡಿ, ಥಿಯೇಟರ್ಗೆ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ.
ಸೊ ನೀವು ಈ ತರ ಒಂದೊಂದು ಸಿನಿಮಾಕ್ಕೆ ಪ್ರೋತ್ಸಾಹ ಪ್ರೋತ್ಸಾಹಿಸೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ಅವ್ರು ಮತ್ತೆ ಮತ್ತೆ ಸಿನಿಮಾ ಮಾಡೋದಕ್ಕೆ ಈಸಿ ಆಗುತ್ತೆ. ರಾಜ್ಕುಮಾರ್ ಅಂತ ಹೊಸ ಡೈರೆಕ್ಟ್ರು, ಹೊಸ ಪ್ರೊಡ್ಯೂಸರು, ಹೊಸ ತಂಡ ಸೇ ಹೊಸ ಪ್ರೊಡ್ಯೂಸರ್ ಮತ್ತೆ ಹೊಸ ಡೈರೆಕ್ಟರ್ ಸೇರಿ ಸಿನಿಮಾ ಮಾಡ್ತಿದ್ದಾರೆ. ಆರ್ಟಿಸ್ಟ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರೆ, ಸಿನಿಮಾದಲ್ಲಿ ಅಭಿನಯಿಸಿರೋರೆ. ನೀವು ಒಂದ್ಸಲ ಟ್ರೈಲರ್ ನೋಡಿದ್ರೆ ನಿಮಗೆ ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಈ ಸಿನಿಮಾನ ನೋಡಿ. ಮತ್ತೆ ಮತ್ತೆ ಈ ತರ ಸಿನಿಮಾಗಳು ಕರ್ನಾಟಕ ಕನ್ನಡದಲ್ಲಿ ಬರ್ತಾ ಇರಲಿ. ಆ, ಕನ್ನಡ ಸಿನಿಮಾಗಳಂದ್ರೆ ಇವಾಗ ಜೋಶ್ ಜಾಸ್ತಿ ಎಲ್ಲಾ ಕಡೆನೂ ಅಷ್ಟೇ. ನಮ್ ಕನ್ನಡ ಸಿನಿಮಾ ಬರ್ತಿದೆ ಅಂತೆ ಔಟ್ ಆಫ್ ಸ್ಟೇಟ್ ಅಲ್ಲೂ ಅಷ್ಟೇ ಕೂಡ ಕನ್ನಡ ಸಿನಿಮಾಗೆ ತುಂಬಾ ಆದ್ಯತೆ ಸಿಗುತ್ತೆ. ಕನ್ನಡ ಸಿನಿಮಾದಲ್ಲಿ ಏನೋ ಇರುತ್ತೆ, ಏನೋ ಕಂಟೆಂಟ್ ತರ್ತಿದೆ ಅನ್ನೋ ನಂಬಿಕೆ ನಮಗಷ್ಟೇ ಅಲ್ಲದೆ ಹೊರ ರಾಜ್ಯದವ್ರಿಗೂ ಕೂಡ ಇದೆ. ಆ, ಉದಾಹರಣೆಗೆ ನಮ್ಮ ಕೆ ಜಿ ಎಫ್ ಆಗಿರ್ಬೋದು, ಮತ್ತೆ ಆ, ಕಾಂತಾರ ಆಗಿರ್ಬೋದು, ಆ, ವಿಕ್ರಾಂತ್ ರೋಣ, ಈ ಮತ್ತೆ ತ್ರಿಬಲ್ ಸೆವೆನ್ ಚಾರ್ಲಿ, ಇವನ್ನೆಲ್ಲ ನೋಡಿದ ಪ್ರೇಕ್ಷಕರು ಹೊರಗಿನ ರಾಜ್ಯ ಹೊರಗಿನ ರಾಜ್ಯದ ಹೊರಗಿನ ರಾಜ್ಯ ಅಲ್ಲ, ಹೊರ ದೇಶದವ್ರು ಕೂಡ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿದ್ದಾರೆ. ಇದಕ್ಕೆ ಬಹಳಷ್ಟು ಉದಾಹರಣೆಗಳಿದ್ದಾವೆ. ಇದೇ ತರ ನಾವು ಹಾರೈಸ್ತಾ ಇದ್ರೆ, ನಾವು ಬೆಳೆಸ್ತಾ ಇದ್ರೆ ಸಿನಿಮಾನ ಹೊರಗಡೆಯವರು ನೋಡ್ತಾರೆ ಅದನ್ನ. ಹೊರಗಡೆಯವ್ರಿಗೂ ನಮ್ಮ ಇಂಡಸ್ಟ್ರಿ ಪರಿಚಯ ಆಗುತ್ತೆ, ಇನ್ನಷ್ಟು ಬೆಳೆಯುತ್ತೆ ಇಂಡಸ್ಟ್ರಿ. ಜನ ಸಪೋರ್ಟ್ ಮಾಡ್ಬೇಕಷ್ಟೇ ಇದಕ್ಕೆ. ಯಾವಾಗ್ಲೂ ಕೇಳ್ತೀರಾ ನೀವೇನೆ, ಸಿನಿಮಾ ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾ ಅಂತ. ಸೊ ಒಳ್ಳೆ ಸಿನಿಮಾ ಬಂದಿದೆ, ನೋಡಿ ಹಾರೈಸಿ. ಆ, ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಆ, ಎಲ್ಲ ನಿಮ್ ನಿಮ್ಮ ಅಕ್ಕಪಕ್ಕ ಥಿಯೇಟರ್ಗಳಲ್ಲಿ ನೋಡಿ, ಚೆನ್ನಾಗಿರುತ್ತೆ ಸಿನಿಮಾ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ನೋಡಿ, ನೋಡ್ಬಿಟ್ಟು ವಿಡಿಯೋಗೆ ಕೊನೆಯಲ್ಲಿ ಕಮೆಂಟ್ ಮಾಡಿ.